Welcome to my channel. ಹುಣಸೆಹಣ್ಣಿದ್ದು ಗೊಜ್ಜು ಮಾಡ್ತಾಯಿದ್ದೀನಿ. ಹುಣಸೆಹಣ್ಣಿನ ಗೊಜ್ಜಿಗೆ ಇಷ್ಟು ಹುಣಸೆಹಣ್ಣು ಸಾಕು. ಇದನ್ನು ನೀರಲ್ಲಿ ನೆನೆಸ್ಬಿಟ್ಟು ಅದು ರಸ ತಕ್ಕೋಬೇಕು. ರಸ ತಕ್ಕೊಂಬಿಟ್ಟು ಒಗ್ಗರಣೆಗೆ ಹಾಕ್ಕೋಬೇಕು. ತೋರಿಸ್ತೀನಿ. ಹುಣಸೆಹಣ್ಣಿನ ಗೊಜ್ಜಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದಿದೆ. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಬೆಂದಿದೆ. ಹುಣಸೆಹಣ್ಣು ಕಿವುಚ್ಕೊಂಡು ರಸ ತಕ್ಕೊಂಡಿದ್ನಲ್ಲ, ಅದು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣಿನ ರಸ. ಬೇಗ ಆಗುತ್ತೆ. ಅರ್ಜೆಂಟಿಗೆ ಏನಾದರೂ ಬೇಕು ಅಂದರೆ ಹುಳಿ ಮಾಡ್ಕೋಬೋದು. ಸಾಂಬಾರಿಲ್ಲ ಅನ್ನೋ ಟೈಮಲ್ಲಿ 2 ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. 2 ಸ್ಪೂನು ಸಾಂಬಾರು ಪೌಡ್ರು, ಸಾಂಬಾರ್ಗೆ ಹಾಕೋದೇ ಪೌಡ್ರು. ರುಚಿಗೆ ತಕ್ಕಷ್ಟು ಉಪ್ಪು. ಬೇಗ ಆಗುತ್ತೆ. ಸಾಂಬಾರಿದ್ದಾಗ, ತರಕಾರಿ ಖಾಲಿ ಆಗಿದ್ದಾಗ ಈ ಹುಳಿ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಊಟ ಮಾಡ್ಬೋದು. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ತುರಿದ್ರು ಕೊಬ್ಬರಿ ಹಾಕ್ಬೋದು, ಇಲ್ಲ ತೆಂಗಿನಕಾಯಿ ಆದರೂ ಹಾಕ್ಬೋದು. ಒಗ್ಗರಣೆಗೆ ಕಡಲೆ ಬೀಜ ಬೇಕಾದರೂ ಹಾಕ್ಬೋದು. ನಾನು ಕಡಲೆ ಬೀಜ ಹಾಕಿಲ್ಲ, ಕಡಲೆ ಬೇಳೆ ಒಂದು ಹಾಕಿದ್ದೀನಿ. ಒಂಚೂರು ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ.
ಬೇಗ ಆಗುತ್ತೆ, ಮಾಡೋದು ಈಸಿ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಹುಣಸೆಹಣ್ಣಿನ ಗೊಜ್ಜು ರೆಡಿ ಆಯಿತು. ನೀವು ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಮಾಡೋಕ್ಕೂ ಈಸಿ. ಕಾಲು ಗಂಟೆಲಿ ಆಗೋಗ್ಬಿಡುತ್ತೆ. ಹುಣಸೆಹಣ್ಣಿನ ರಸ ತೆಗೆದಿಟ್ಕೊಂಬಿಟ್ರೆ ನೆನೆಸಿ ಬೇಗ ಆಗುತ್ತೆ. ಸಾಂಬಾರೆಲ್ಲ ಟೈಮಲ್ಲಿ ತರಕಾರಿ ಏನೂ ಇಲ್ಲ ಅಂದಾಗ ಇದು ಅರ್ಜೆಂಟಿಗೆ ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ, ಮಾಡಿ ನೋಡಿ. ಧನ್ಯವಾದಗಳು.